ಒಳಗೆ ಬಂದಿದ್ದು ವಿಜುವಲ್.
ಆಯ್ತು.
ಮಾಡಲ್ಲ ಅಂತ ಹೇಳಿ ಆಮೇಲೆ ಅವ್ರದ್ದು ಅರ್ಜಿ ಪರ್ಸ್ಯೂ ಮಾಡಲಿಕ್ಕೆ ಏನು ಅಂತ ನೋಡ್ತಾ ಇದ್ದೀವಿ. ಇದೇ ಪದಗಳು ಎಲ್ಲಿ ಸರ್ ಅವರು ನಮ್ದು ಹೋರಾಟ ಇದೆ.
ನೋಡಿ ಸರ್, ವಿಜುವಲ್ಸ್ ತೊಗೊಳ್ಳಿ ಸರ್, ವಿಜುವಲ್ಸ್ ತೊಗೊಳ್ಳಿ.
ಹಾಗಾಗಿ ಇಲ್ಲಪ್ಪ ಇವತ್ತು ಹೋಗ್ತೀವಿ, ಭೇಟಿ ಮಾಡ್ತೀವಿ, ಎಲ್ಲ ನಮ್ಮ ವ್ಯವಹಾರ.
ನೋಡಿ ಸರ್.
ಬಸ್ಗಳು.
DC ಒಳಗೆ, ಒಳಗೆ, DC ಒಳಗೆ.
ಏನಿದು ಶಿವಮೊಗ್ಗದ DC ಆಫೀಸಿನ ಎದುರುಗಡೆ ಇರುವಂಥ ಈದ್ಗಾ ಮೈದಾನ ಅಂತ ಏನು ಕರೀತಾ ಇದ್ರು, ಆ ಈದ್ಗಾ ಮೈದಾನ ಸಾರ್ವಜನಿಕರ ಆಸ್ತಿ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳನ್ನು ಕೊಡುವಂಥ ಕೆಲಸನ ನಾವು ಮಾಡಿದ್ದೇವೆ. ಆ ಈದ್ಗಾ ಮೈದಾನ ಯಾರದ್ದೂ ಆಸ್ತಿ ಅಲ್ಲ, ಇದು ಸಾರ್ವಜನಿಕರ ಆಸ್ತಿ. ಇದನ್ನು ಯಾವುದೇ ಕಾರಣಕ್ಕೂ ಯಾರು ಅದನ್ನು ಕಬಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಇವತ್ತು ಸಾಬೀತು ಮಾಡುವಂಥ ಕೆಲಸನ ನಾವು ಮಾಡಿದ್ದೇವೆ. ಸಾಮಾನ್ಯವಾಗಿ ಸರ್ಕಾರಿ ಸ್ವತ್ತುಗಳನ್ನು ಉಳಿಸುವಂಥ ಕೆಲಸಕ್ಕೆ ಅಧಿಕಾರಿಗಳು ಕೊಡಬೇಕು. ಈ ಹಿಂದೆ ಮಹಾನಗರ ಪಾಲಿಕೆಯೊಳಗೆ ಒಂದಷ್ಟು ಸಂಗತಿಗಳು ಆಗೋಗ್ಬಿಟ್ಟಿದೆ, ಖಾತೆ ಆಗೋಗ್ಬಿಟ್ಟಿದೆಯಲ್ಲ ಅಂತೇಳಿ. ಖಾತೆ ಟೈಟ್ಲಲ್ಲ, ಖಾತೆ ಕಂದಾಯಕ್ಕಷ್ಟೇ. ಹಾಗಾಗಿ ಖಾತೆಗಳು ಟೈಟ್ಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಒಂದಷ್ಟು ಸಂಗತಿಗಳು ಅದರೊಳಗೆ ಅಡಕಾಗಿದೆ, ಅದು ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡಿದೆ. ಅವರು ಕೂಡ ಸರಿ ಇದೆ, ಗೊಂದಲಗಳನ್ನು ಬಿಡಿಸಿ ಇದರ ಬಗ್ಗೆ ಸರಿಯಾದಂಥ ತೀರ್ಮಾನವನ್ನು ನಾವು ತಗೊಳ್ತೇವೆ ಅನ್ನೋಂಥ ವಿಶ್ವಾಸದ ಮಾತುಗಳನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಇಲ್ಲಿರುವಂಥ ಗೊಂದಲಕ್ಕೆ ಒಂದು ಸರಿಯಾದಂಥ ಪರಿಹಾರ ಹೇಳಬೇಕು. ಸಾರ್ವಜನಿಕರ ಆಸ್ತಿಯನ್ನು ಬೇರೆಯವರು ದುರುಪಯೋಗ ಪಡಿಸ್ಕೊಳ್ಳದೇ ಇರೋ ರೀತಿಯೊಳಗಡೆ ಏನು ಇಲ್ಲಿವರೆಗೂ ವೆಹಿಕಲ್ ಪಾರ್ಕಿಂಗ್ಗಳನ್ನು ಮಾಡಿಕೊಂಡು ಈಗಾಗಲೇ ಆ ಕಾರ್ಯವನ್ನು, ಆ ಜಾಗವನ್ನು ಉಪಯೋಗ ಮಾಡ್ಕೊಳ್ತಿದ್ದು ಪಬ್ಲಿಕ್ ಪರ್ಪಸ್ಸಿಗೆ, ಆ ಸಾರ್ವಜನಿಕರ ಹಿತಾಸಕ್ತಿಯನ್ನು ಗಮನದಲ್ಲಿ ಇಟ್ಕೊಂಡು ಅದು ಮುಂಚೆ ಹೇಗಿತ್ತು, ಮೊನ್ನೆ ನಮಾಜ್ ನಡೆಯೋದಕ್ಕಿಂತ ಮುಂಚೆ ಹೇಗಿತ್ತು, ಯಥಾಸ್ಥಿತಿಯನ್ನು ಬಿಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಆದಷ್ಟು ಬೇಗ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅವ್ರು ತಗೊಳ್ಳಿ, ನಾವು ಒತ್ತಾಯವನ್ನು ನಾವು ಮಾಡಿ ಅದು ಸಾರ್ವಜನಿಕರ ಸ್ವತ್ತಾಗಿ ಉಳಿಸಬೇಕು ಅಂಥೇಳಿ ಎರಡು ಥರದಲ್ಲಿ ವಕ್ಫಿನ ಕಾಯ್ದೆಯ ಹಿನ್ನೆಲೆಯನ್ನು ಗಮನದಲ್ಲಿ ಇಟ್ಕೊಂಡಾಗ ನ್ಯಾಯಾಲಯದ ಆದೇಶನೂ ಕೂಡ ನಾವು ನೋಡಬೇಕು, ಅಲ್ಲಿಗೂ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ನ್ಯಾಯಾಲಯದ ಮೆಟ್ಟಲನ್ನು ಕೂಡ ನಾವು ತುಳಿಯೋರಿಲ್ಲ, ನ್ಯಾಯಾಲಯಕ್ಕೂ ಹೋಗ್ತೇವೆ, ಅವಶ್ಯಕತೆ ಬಿದ್ದರೆ ಹೋರಾಟಕ್ಕೂ ಇಳಿತೇವೆ. ಅಲ್ಲಿವರೆಗೂ ಇದು ಯಥಾಸ್ಥಿತಿಯನ್ನು ಮುಂಚೆ ಹೇಗಿತ್ತು, ಅವ್ರು ನಮಾಜ್ ಮಾಡ್ಕೊಂಡು ಹೋದ್ಮೇಲೆ ಇಲ್ಲಿ ಬೇರೆಯವ್ರ ಅವಕಾಶ ನಾಗರಿಕರು ಅದು ಉಪಯೋಗ ಮಾಡ್ಕೊಳ್ತಾ ಇದ್ರು. ಈಗಲೇ ಯಥಾ ಪ್ರಕಾರ ಅದನ್ನು ಬಿಟ್ಕೊಡ್ಬೇಕು ಅಂತ ತೀರ್ಮಾನ ಆಗಿದೆ. ಅದ್ರ ಪ್ರಕಾರ ಖಾತೆ ಮಾಡೋ ಹಂತದೊಳಗೆ ತಪ್ಪಾಗಿದೆ, ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ, ಆಗೋಗ್ಬಿಟ್ಟಿದೆ. ಆದರೆ ಇದನ್ನು ಬದಲಾವಣೆ ಮಾಡಲಿಕ್ಕೆ ನಮಗೆ ಅಧಿಕಾರ ಇಲ್ಲ ಅಂತಂದ್ರೆ ಹೇಳ್ತಾ ಇದ್ದಾರೆ. ಯಾರಿಗೆ ಅಧಿಕಾರ ಇದೆ ಅವರಿಗೆ ಅಪೀಲ್ ಹೋಗುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಇದ್ರ ಬಗ್ಗೆ ಅಲ್ಲಾಗಿರುವಂಥ ಮಿಸ್ಟೇಕ್ಸ್ ಏನೇನಿದೆ, ಖಾತೆ ಮಾಡಬೇಕಾದ್ರೆ ಆಗಿರುವಂಥ ಮಿಸ್ಟೇಕ್ಸನ್ನು ಸರಿಪಡಿಸಿ ಸಾರ್ವಜನಿಕರ ಆಸ್ತಿಯಾಗಿ ಉಳ್ಕೊಳ್ಳದೆ ಹೋದರೆ ಇದು ಗಂಭೀರವಾದಂಥ ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅಂತ ಮಾತನ್ನು. ಹಿಂದೆ ಮೈಸೂರು ಹೆಸರೊಳಗಡೆ ಸರ್ಕಾರ ಇತ್ತು ನಮ್ಮದು, ಮೈಸೂರು ರಾಜ್ಯ ನಮ್ಮದು. ಅವಾಗ ಗೆಜೆಟ್ ನೋಟಿಫಿಕೇಷನ್ ಇತ್ತು, ಇವಾಗಲೂ ಗೆಜೆಟ್ ನೋಟಿಫಿಕೇಷನ್ ಇದೆ. ಅವತ್ತಿನ ಗೆಜೆಟ್ ನೋಟಿಫಿಕೇಷನಲ್ಲಿ ಬಿಟ್ಟೋಗಿರುವಂಥ ಇವತ್ತು ಯಾವ್ದಾದ್ರು ಕೈ ಬಿಟ್ಟು ಅದನ್ನು ಗೆಜೆಟ್ ನೋಟಿಫಿಕೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಗೆಜೆಟ್ ನೋಟಿಫಿಕೇಷನಲ್ಲಿ ಈ ಜಾಗ ಇಲ್ಲ. ಮತ್ತು ಅವ್ರು ಹೇಳ್ತಾರೆ ಅಂತ ಜಾಗಗಳಲ್ಲಿ ಅವರೇನು ಗೆಜೆಟ್ ನೋಟಿಫಿಕೇಷನ್ ಮೈಸೂರಿಂದ ಕೊಟ್ಟಿದ್ದಾರೆ, ಆ ಜಾಗನೇ ಬೇರೆ ಈ ಜಾಗನೇ ಬೇರೆ. ಇದೆಲ್ಲ ಪ್ರೂವ್ ಮಾಡ್ತೇವೆ ನಾವು, ನಾಳೆ ದಿವಸನೂ ಪ್ರೂವ್ ಮಾಡ್ತೇವೆ, ನ್ಯಾಯಾಲಯದೊಳಗಡೆ ಇದನ್ನು ಪ್ರೂವ್ ಮಾಡ್ತೇವೆ. ಇದು ಸಾರ್ವಜನಿಕರ ಸ್ವತ್ತು. ಇದು ಈಗಾಗಲೇ ಸೂಡ 2012ರೊಳಗಡೆ ಇದು ನಿರ್ಣಯ ಮಾಡಿದೆ. ಇದೇನು ಅಂತ 2012ರೊಳಗೆ ನಿರ್ಣಯ ಆಗಿರೋದು. 2012ಕ್ಕಿಂತ ಮುಂಚೆ ಏನಿತ್ತು ಅದನ್ನು ನೋಡಿದ್ದೇವೆ ನಾವು. 2012ಕ್ಕಿಂತ ಮುಂಚೆ ಇಲ್ಲಿ ವಸತಿ ಗೃಹಗಳ ನಿರ್ಮಾಣ ಮಾಡೋಕ್ಕೆ ಅದನ್ನು ರಿಸರ್ವ್ ಇಟ್ಟಿದ್ದು. ಇದು ಗ್ರಾಮ ಠಾಣ, ಇದು ಗ್ರಾಮ ಠಾಣ. ಇದು ಗ್ರಾಮ ಠಾಣ ಇದ್ದಕ್ಕಿದ್ದ ಹಾಗೆ ಹೇಗೆ ವಕ್ಫ್ ಆಸ್ತಿ ಆಗುತ್ತೆ ಗೊತ್ತಿಲ್ಲ ನಮಗೆ. ಈಗೆಲ್ಲ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳನ್ನು, ರೈತರ ಆಸ್ತಿಗಳನ್ನು, ದೇವಾಲಯಗಳ ಆಸ್ತಿಗಳನ್ನು ಮುಟ್ಗೋಲು ಹಾಕ್ಕೊಳ್ತಾರೆ. ಏಕಾಏಕಿ ಅಲ್ಲಿ ಹೋಗಿ ಬೋರ್ಡ್ ಹಾಕಿ ನಮ್ಮ ವಕ್ಫ್ ಆಸ್ತಿ ಅಂತ ಬೋರ್ಡ್ ಹಾಕ್ಕೊಳ್ತಾರೆ. ಇದು ಸರಿಯಲ್ಲ, ಇದು ಕ್ರಮ ಅಲ್ಲ ಅಂಥೇಳಿ ಯೋಚನೆ ಮಾಡಿರುವಂಥ ರೀತಿ ಒಳಗಡೆ ಇವತ್ತು ಆ್ಯಕ್ಟ್ ಬಂದಿರುವಂಥದ್ದು. ಮೊನ್ನೆ ಲೋಕಸಭೆಯಲ್ಲಿ ಆಗಿರುವಂಥ ನಿರ್ಣಯ ಏನು ಪಾಸಾಗಿದೆ, ಬಿಲ್ ಏನು ಪಾಸಾಗಿದೆ, ವಕ್ಫಿಗೆ ಅಮೆಂಡ್ಮೆಂಟ್ ತರುವಂಥ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇರುವಂಥ ಸಂಗತಿಗಳನ್ನು ಏನು ಮಾಡಿದ್ದಾರೆ, ಅದರ ಪರಿಣಾಮನೇ, ಆ ಬಿಲ್ ಬಂದಿರೋ ಪರಿಣಾಮನೇ ಇಷ್ಟೆಲ್ಲ ಕೊಳ್ಳೆ ಹೊಡಿತಾ ಇದ್ರು. ಲ್ಯಾಂಡ್ ಮಾಫಿಯಾದೊಳಗಡೆ ಇಂಟರ್ಫಿಯರೆನ್ಸ್ ತಗೊಂಡಿತ್ತು. ಇದೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಆ ಒಂದು ಬಿಲ್ಲನ್ನು ಪಾಸ್ ಮಾಡಿದೆ. ಈಗ ಅದೆಲ್ಲದರ ಸಹಕಾರವನ್ನು ತಗೊಂಡು ಶಿವಮೊಗ್ಗ ನಗರದಲ್ಲಿರುವಂಥ ಅನೇಕ ಸಂಗತಿಗಳು ನೋಡಿ. ಕೆಳದಿ ಅರಸರ ಕಾಲದ್ದು ಕೂಡ ವಕ್ಫ್ ಪ್ರಾಪರ್ಟಿ ಅಂತ ಹೇಳ್ತಾರೆ ಅವರು, ಇದು ನಮ್ಮದು ಅಂತಾರೆ, ಅವ್ರ ಸಮಾಧಿ ನಮ್ಮದು ಅಂತಾರೆ. ಈ ಥರ ಏಕಾಏಕಿಯಾಗಿ ಎಲ್ಲದೂ ನಮ್ಮದು ಅಂತ ಹೇಳುವಂಥ ಮಾನಸಿಕತೆಗೆ ಇವತ್ತು ಕಡಿವಾಣ ಬಿದ್ದಿದೆ. ಲೋಕಸಭೆಯಲ್ಲಿ ಪಾಸಾಗಿದೆ, ರಾಜ್ಯಸಭೆಯಲ್ಲಿ ಪಾಸಾಗಿದೆ, ಇನ್ನೇ ನ್ಯಾಯಾಲಯಗಳು ಬೇರೆ ಬೇರೆ ಥರ ಸಂಗತಿಗಳಲ್ಲೂ ಕೂಡ ನಮಗೆ ನ್ಯಾಯ ಸಿಗ್ತಾ ಹೋಗುತ್ತೆ. ಇನ್ನು ಮುಂದೆ ಯಾರು ಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ಒಳಗಡೆ ಈ ಬಿಲ್ ಹೊರಗಡೆ ಬಂದಿರೋದು ನಮ್ಮ ಕಾರ್ಯಕ್ಕೂ ನಾಗರಿಕರ ಸ್ವತ್ತಾಗಿ ಉಳಿಸ್ಕೊಳ್ಳಿಕ್ಕೆ ಇದೊಂದು ಶಕ್ತಿ ಸಿಗತ್ತೆ ಅಂತ ಈಗಲೂ ಮಾಡ್ತೀವಿ.
ಸರ್, ಈಗ ಸರ್ ಮೊನ್ನೆ.
ಅದು ಪಾರ್ಕ್ ಆ್ಯಂಡ್ Play ground, open space ಅದಿರೋದು.
Open space.
Park and open space ಏನಿದೆ ಅದೇ ಉಳಿಬೇಕು.
ಅದನ್ನು ಉಳಿಸಿ.
ಅಲ್ಲಿ ಯಾವುದೇ ಥರದ ಬೇರೆ ರೀತಿಯ ಚಟುವಟಿಕೆಗಳಿಗೆ ಅವಕಾಶ ಕೊಡಕೂಡ್ದು. ಈದ್ಗಾ ಇದ್ದರೆ ಅವ್ರು ವರ್ಷಕ್ಕೊಂದ್ಸರಿ ಬರ್ತಾರೆ, ನಮಸ್ಕಾರ ಮಾಡ್ಕೊಳ್ತಾರೆ, ಪೂಜೆ ಮಾಡ್ಕೊಳ್ತಾರೆ, ಹೋಗ್ತಾರೆ. ಹೋಗಲಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಆದರೆ ಈ ಥರದ ಉದ್ದಟತನದ ವರ್ತನೆಗಳನ್ನು ಮಾಡಬೇಡಿ, ಮಾಡಬಾರದು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೇನೆ. ಅಲ್ಲಿ
ಓಪನ್ ಸ್ಪೇಸ್ ಅನ್ನೋ.
ಅದು ಓಪನ್ ಹೇಳಿದ್ನಲ್ಲ, CDPನಲ್ಲಿ ಇರೋದೇ ಹಾಗೆ. CDPನಲ್ಲಿ ಏನಿದೆ ಅಂತ ಹೇಳಿದರೆ ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್ ಅಂತಿದೆ. ಅಲ್ಲಿ ಆಟನೂ ಆಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್, ಅದು ಆಟದ ಮೈದಾನನ ಆಟದ ಮೈದಾನಗಳು, ಪಾರ್ಕ ಪಾರ್ಕಗಳು, ಇಲ್ಲ ಅದು ನಾಗರಿಕರಿಗೆ ಉಪಯೋಗ ಮಾಡ್ಕೊಳ್ಳೋದ ರೀತಿಯೊಳಗೆ ಯೋಚನೆ ಮಾಡಬೇಕಾ, ಒಟ್ಟಾಗಿ ಯೋಚನೆ ಮಾಡಿ ಮುಂದಕ್ಕೆ ಹೋಗ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಇದು ಸರ್ಕಾರದ ಆಸ್ತಿ, ಯಾರಪ್ಪನ ಮನೆ ಸ್ವತ್ತು ಅಲ್ಲ.